ವಾವ್, ಸೀನ್ರಿ ಎಷ್ಟು ಚಂದ ಐತಿ ನೋಡು. ಈ ಗಿಡ ಎಷ್ಟು ಚಂದ ಕುಂತೈತಿ ನೋಡು. ಓ, ವೈನಿ ಪೋಸ್ಟ್ ಕಳ್ಸ್ಯಾರಲ್ಲ, <laughs> ಚಂದ ಐತಿ ನೋಡು. ಹ್ಮ್ ತಡಿ, ವೈನಿಗೆ ಇದನ್ನ ಹೊಳ್ಳ ನಾ ಕಳಿಸ್ತೀನಿ. ಹ್ಮ್ ಇದನ್ನ ವಿಡಿಯೋ ಮಾಡಿ ಹಾಕ್ಲೇನ? ತಡಿ, ವಿಡಿಯೋ ಮಾಡಿ ಹಾಕಿನಿ ಇನ್ಸ್ಟಾಗ್ರಾಮ್ನಾಗ. ಇವ್ರು ಯಾರು? ಹ್ಞೂ ಹಾಯ್ ಅಂತ ಮೆಸೇಜ್ ಮಾಡ್ಯಾರ. ಯಾರನಪ್ಪ? ನಾನು ಹೊಳ್ಳಿ ಹಲೋ ಅಂತ ಕಳಿಸ್ಲೇನ? ಬೇಡವಾ, ಯಾರು ಇದ್ರ how are you ಅಂತ ಕಳ್ಸ್ಯಾರ. ಹ್ಞೂ ಯಾರಾರ ಏನ, ಫೈನ್ ಅಂತ ಕಳಿಸ್ಬಿಡ್ತೇನೆ ತಡಿ. Fine, who are you? Raveena? ಯಾರು ಇವ? ಓ, ಆ ಗಂಡು ಹುಡುಗ ಬೇಡವ, ಇವ ಹಿಂಗೆ ರಿಪ್ಲೈ ಮಾಡೋದು ಬೇಡ. ಹ್ಞೂ ಏನು ಹೊಳಮಳ ಹೊಳಮಳ ಮೆಸೇಜ್ ಮಾಡಕತ್ತಾನ, ಬೇಡವ ಇವ. ಇವನ್ ಇದನ್ನ ಮಾಡೋದು ಬೇಡ, ಯಾವದನ ಏನು ಕತಿನ. ಅಯ್ಯೋ ಶಿವನ, ಏ ಹಲಿ ಹಲಿ, ಅಯ್ಯೋ ಅಯ್ಯೋ, ಮಂದಿ ಹೊಲಕ್ಕೆ ನುಗ್ಗಿದ್ರು ಸುಮ್ಮನೆ ನಿಂತತ್ ನೋಡಿ ಹುಡುಗಿ ಫೋನ್ ಹಿಡ್ಕೊಂಡು. ಹಲಿ, ಏ ಚೈತ್ರವ, ಚೈತ್ರವ, ಇದ್ರ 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 ಕಬರ್ಗೇಡಿ ಈ ಫೋನ್ ಕೈಯ ಬಂದತ್ ಬಂದತಿ. ಆ ಇದಕ್ಕ ಜಗತ್ತಿನ ಪರ್ವೇ ಇಲ್ಲ ನೋಡಿ. ಇದಕ್ಕ ಕೂಳು ಬೇಡ, ನೀರು ಬೇಡ, ಬರೀ ಫೋನ್ ಹಿಡ್ಕೊಂಡು ಕುಂತ ಬಿಟ್ಟತ್ ನೋಡಿದು. ಚೈತ್ರವ, ಏ ಚೈತ್ರವ, ಏ ಸಾದ್ಗಿಡಿ, ಏನವ ಕರೆದೇನ? ಏ ಕಬರ್ಗಿಡಿ, ಜಲಂಧರ್ಸಿಲ್ಲ ಅದಿ ಇಲ್ಲ ದನ ಆಚೆ ಕಡೆ ಹೊಲ್ದಾಗ ಹೊಂಟಿದ್ದು. ಯವ್ವ, ಮೊದ್ಲೇಕ ಕೆಟ್ಟ ಕಜ್ಜಲ್ಲಿ ಇರೋದಾರ ಅವ್ರು ಅಕ್ಕ ತಂಗಿ. ಹಾ, ಅವ್ರು ನೋಡಿದ್ರಂದ್ರ ನಮ್ಮನ್ನ ಸುಮ್ಮನೆ ಬಿಡಂಗಿಲ್ಲ, ಮನಿಗೆ ಬಂದು ಬೆಂಕಿನ ಹಾಕ್ತಾರ ಅವ್ರು. ಯವ್ವ, ನಾ ಇಷ್ಟೊತ್ತನ ನೋಡಕತ್ತಿದ್ದೆ, ಅದು ನನ್ನ ಫ್ರೆಂಡ್ ಮೆಸೇಜ್ ಮಾಡಿಲ್ಲ, ಅದಕ್ಕೆ ನೋಡಕತ್ತಿದ್ದೆ, ಯಾವಾಗ ಹೋದು ಅಂತ ಗೊತ್ತಾಗ್ಲಿಲ್ವೇ. ಅತಿ ಫೋನ್ ನೋಡಬಾರ್ದು, ಚಲೋ ಅಲ್ಲಿ ನೋಡು. ಅಲ್ಲ ನಿಮ್ Parakka, ಹಾ ಅಕ್ಕಿ ಕೈಯಾಗು ಫೋನ್ ಐತಿ ಹಿರಿಯದು, ಒಂದಿನ ಹಿಂಗ ಹಿಡ್ಕೊಂಡ್ ಕುಂತಾಳ ನೋಡಕಿ. ಏ ನಿನ್ನ ಸ್ವಾದಿ ಹಿಡಿತಂದ ನಡ ಮನೆಗೆ ಇಟ್ರಂತ. ಹ್ಮ್ ಹೋಗತ್ತಾಗ ಅಲ್ಲ, ನನಗೆ ಸೂಟಿ ಐತಂತೆ ಫೋನ್ ನೋಡಕತ್ತೀನ, ಇಲ್ಲ ಅಂದ್ರೆ ನೋಡ್ತಿದ್ ನಾನು. ನಡಿಯವ, ಹೊತ್ತು ಮುಳುಗಾಕ್ ಬಂತು, ಬಡ ಬಡ ನಡಿ ಹೋಗುನು. ಈ ಹಾಲಿನ ಕೆನ ಹಿಡ್ಕೋ, ನಾನು ಇವನ ದನ ಕಟ್ಟಿ ಬರ್ತೀನಿ. ಈ ಇವನ ತಗೊಂಡ್ ನಡಿ ನೀ ಹಾಲಿನ ಕೆನ. ಮತ್ತದು ಡೇರೆದಾಗ ಯವ್ವ ಮಂದಿ ತೂಸ ನಿಂತಿರಂಗಿಲ್ಲ, ಆ ಡೇರೆಗೆ ಹೋಗಿ ಹಾಲು ಹಾಕು, ಮುಂದಕ್ಕೆ ಹೋಗಿ ನೀನು. ಹ್ಮ್ ಇವನ್ ದನ ಕಟ್ಟಿ ಅವ್ ಕಟ್ಮೆ ಹೋಗದ್ ಬರ್ತಾನ. ಆಗ ಹೋಗು, ನಂಗೆ ಅಸಹ್ಯ ಆಗುತ್ತೆ ಡೇರೆದಾಗ ಹೋಗಿ ಹಾಲು ಹಾಕಕ್ಕ. ನೀನ ಹಾಕೋಗು, ಇಲ್ಲ ಅಪ್ಪಗೆ ಹೇಳು. ಹ್ಮ್ ಅಸಹ್ಯ ಆಗುತ್ತಂತ. ಏನ್ ದುಡ್ಡು ತಿಂದ್ರೆ ಎದಕ್ಕೆ ಅಸಹ್ಯ ಆಗುತ್ತ ನೋಡ, ಚಂದ ಅಲ್ಲಿ ನೋಡಿದು. ಇಟ್ಟು ದಿನ ಹೋಗಿ ಹಾಕಿ ಬರ್ತಿದ್ದಿ, ಈಗೇನ್ ಹೊಸ ಬಿಸಿ ಯಾಕೆ ಹೇಳ್ಕೊಟ್ಟಾಳ ನಿನಗ? ಹಾ ಇಂತದ ಹೋಗವ, ಇಟ್ಟು ದಿನ ಸಣ್ಣ ಹಾಕಿದ್ದೆ, ಈಗ ಹೋಗೋದು ಸರಿ ಅನಿಸ್ತತನ ನೋಡುವ. ನಮ್ಮ ಮನಿ ಬಾಳೆ ನಾವು ಮಾಡ್ಕೋಬೇಕು, ಇನ್ನೊಬ್ರು ಮಾಡಕ್ ಬರಂಗಿಲ್ಲ. ತಗೋ ಇದನ್ನ, ಹಾಲು ಹೋಗಿ ಡೇರಕ್ಕೆ ಹಾಕಿ ಬಾ. ಹಂಗ ಅದು ಡೇರೆದಾಗ ಎಷ್ಟು ಲೀಟರ್ ಅದು ಅಂತೇಳಿ ಚೀಟಿ ಕೊಡ್ತಾರ, ಚೀಟಿ ಇಸ್ಕೊಂಬಾ. ಮರ್ತು ಬಂದಿ ಅವ್ರು ಚಲೋ ಆತಂತೆ ತೂಸ್ಕೆ ಅಂದ್ಬಿಡ್ತಾರ ನಾಳೆ ರೊಕ್ಕ ಕೊಡು ಮುಂದಾಗ. ಯವ್ವ ಎದೆ ಬಾಯಿ ಬಿಡ್ಕೊಂಡು ನೋಡಿಲೆ, ಗಾಯಿ ಹೊಸು ದನ ಮಾಡಿ ಏನೋ ಒಂದು ಮಾಡಾಕತ್ತೀವು, ಇದಟು ಮನಿ ಪ್ಯಾಟಿ ಸಂತಿಗೆ ಹಾಕತಿ, ಇದ್ರದಟ್ ರೊಕ್ಕ ಮತ್ತು ಅದಟ್ ಬರಾಕಿಲ್ಲ, ಚಂದಾಗಿ ಇಸ್ಕೊಂಬಯ್ಯವ. ಹಾ ಆ ಫೋನು ಅದನ್ನ ಒಗಿ ಅದನ್ನ.
ಬರೇ ಅವ ಈಸಾರಪ್ಪ, ನಿಮ್ಮ ಹಾಲು ಪ್ಯಾಟ್ ಇಲ್ಲ, ಕಡಿಮೆ ಹಾಕೊಂಡು ಗೊತ್ತ ಪ್ಯಾಟ್ ಇಲ್ಲ ಅಂತ ನಾವು ಬರೀ ಹಾಲಾಗ. ಹ್ಮ್ ನಿನ್ ಪ್ಯಾಟ್ ಎಲ್ಲಿದ್ದ ತಂದು ಹಾಕೋಣಂತ ಅವಂಗ? ಈ ಗಟರ್ನ ನೀರ್ ಹಾಕಿದ್ರೆ ಪ್ಯಾಟ್ ಬರ್ತತಂತ ಏನ? ಯಾಕ ಇಡೀ ಊರನ್ ಮಂದಿ ಹಾಲ್ನ್ಯಾಗ ಪ್ಯಾಟ್ ಬರ್ತತಂತ, ನಮ್ಮ ಹಾಲಾಗ ಪ್ಯಾಟ್ ಬರಂಗಿಲ್ಲ ಅಂತ ನಾವು ಮುಡ್ದಾಗ. ನೀನ ಕೇಳ, ನನಗ ಕಣ್ಣ ಕಡ್ಡಿ ಆಡ್ಸಂಗ್ ಮಾಡ್ತಾನವ, ಮತ್ತೆ ರೊಕ್ಕ ಕಡಿಮೆನ ಬಡದ್ ಬಿಡ್ತಾನ ನಿಮ್ ಪ್ಯಾಟ್ ಇಲ್ಲ ಹಾಲಾಗ ಅಂತೇಳಿ. ಇವತ್ತು ಹಂಗೇನಾರ ಮಾಡ್ಲಿ ಐತ ಒಂದು ಇವತ್ತು ವ್ಯವಸ್ಥೆ. ಡೇರೆಕ್ ಹೋಗಿ ಅವ್ನ ಕರಿನ ಹರಿದು ಬರ್ತಾನೆ ಬಾಡ್ಯನ್ನ. ಹ್ಮ್ ಹುಷಾರು, ಕಾಲಾಗದ ನೋಡ್ಕೊಂಡು ಹೋಗು. ಯಾರು ಕರೆದ್ರು ಗಾಡ್ಯಾಗ ಹತ್ತಿ ಹೋಗಕ್ ಹೋಗ್ಬೇಡಿವ, ಸುಮಾರು ಮಂದಿ. ಹ್ಮ್ ಇನ್ನ ಈಗ ಹೊತ್ತು ಮುಣ್ಗಾಕತೈತಿ, ಬಡ ಬಡ ಹೋಗು. ಆ ಶಿವಪ್ಪರ ಬಂಡಿ ಹೊಂಟೈತಿ ತಡಿ. ಏ ಶಿವಪ್ಪಣ್ಣ, ಶಿವಪ್ಪಣ್ಣ, ಏ ಅಪ್ಪ ಒಂದಿಟ್ಟು ಬಂಡಿ ತರ್ಬಸ ಏಪ್ಪ, ನಮ್ಮ ಚೈತ್ರಕ್ ನಟ್ ಕರ್ಕೊಂಡು ಹೋಗು. ಹ್ಞೂ ತರ್ಬಿಸಿನ, ಲಗು ಲಗು ಹೋಗು. ಕಾಲಾಗ ನೀರ್ ಸದಿ ಇಲ್ಲ, ಹೋಗ್ ಲಗುನ. ಹಂಗ್ಯಾಕ್ ಮಾಡ್ತೀವಿ, ಓಕೆನಾ? ಇವ್ಯಾವ ಹೊಳ ಮಳ ಹೊಳ ಮೆಸೇಜ್ ಮಾಡಕತ್ತಾನ? ನಮ್ಮ ಕ್ಲಾಸ್ಮೇಟ್ ಅಂಕರು ರವಿ ಅಂತ ಯಾರೂ ಇಲ್ಲ, ಯಾರು ಇರ್ಬೇಕು? ಹ್ಞೂ ನಾನು ನೀನು ಫ್ರೆಂಡ್ ಆಗೋಣ ಅಂತ ಕೇಳಕತ್ತಾನ. ಹೆದರಿಕೆ ಬರಕತ್ತೈತಿ. ನೋಡಿಲೇ ಬಸ್ರೇನ್ ಮಕ್ಕಳು ಮೆಂತೆ ಪಲ್ಯ ಗಾಂಗ ತಿನ್ಬೇಕು ಅಂದ್ರ ಎದಿ ಹಾಲು ಹೆಚ್ಚಾಕಾವು. ಹೋಗ್ಬೆ, ತಿನ್ನಾಕ ರುಚಿ ಅನ್ಸಂಗಿಲ್ಲ ಅಮ್ಮದ. ಬ್ಯಾಳಿ ಕುದಿಸಿ ಬಿಟ್ಟು, ಭಾಳ ಹಣ್ಣನ್ನು ಕುದಿಸ್ಬಾರ್ದು, ಒಂದು ತಟ್ಟಗ ಕುದಿಸಿ ಹಾಂ ಇದನ್ನ ಹಾಕಿ ಉಳ್ಳಾಗಡ್ಡಿ ಹೆಚ್ಚಿ ಒಗೆದು ಒಂದು ಎರಡು ಮೆಣಸಿನ್ಕಾಯಿ ಒಗೆದು ತಾಳಿಸಿ ಪಲ್ಯ ಮಾಡಿದ್ರೆ ಅಂತ ರುಚಿ ಆಕತಿ. ಇವತ್ತು ಮುಂದೆ ನಿಂತ್ಕೊಂಡು ಹೇಳ್ತೀನಿ, ಮಾಡಿ ತಿನ್ನು. ಯಾಕೆ ನನ್ನ ಕಲ್ಪನಾನ ಬಿಲ್ಪನ ಹಾಕಿ ಅಯ್ಯಯ್ಯ, ಆಕಿನ ನೆಲನ ನೋಡಂಗಿಲ್ಲ ಬಿಡು. ಯಮ್ಮ ಆಕೆ ಹೆಸರಲ್ಲಿ ಏನೋ ರೊಕ್ಕ ಐತಂತ, ಆಸ್ತಿ ಐತಂತ. ಹ್ಮ್ ಈಕೆ ಆಕಿ ಹೇಳ್ತಾಳ, ಆಕಿನ ತಲೆ ಮ್ಯಾಗ ಇಟ್ಕೊಂಡು ಮೆರೆಸ್ತಾ. ನನಗೆ ಯಾಕ ಡೌಟ್, ಆಕೆ ಹತ್ರ ಏನೂ ಇಲ್ಲ, ನಾಟಕ ಮಾಡಕತ್ತಾಳ ಅಂತ ಅನಿಸ್ತತಿ. ನಿಮ್ಮ ಅತ್ತಿ ಹಂಗ ಅರ್ವ. ಹ್ಮ್ ರೊಕ್ಕ ಐತಿ ಅಂದ್ರೆ ಸಾಕು, ಬಾಯ್ ತಕೊಂಡು ಅವ್ರ ಹಿಂದೆ ಅಡ್ಡಾಡಿ ಬಿಡ್ತತಿ. ಏನ್ ತಿಳುವಳಿಕಿಲ್ಲ ಏನಿಲ್ಲ, ಬರೀ ರೊಕ್ಕ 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 ಅಂತತಿ. ನನ್ನ ಅರ್ಬಿನ ಕಾಲಿಲ್ಲ ಸರಸ್ತಾಳ ನೋಡಕಿ. ಯಾಕೆ ಕಲ್ಪನಾನ ಕುಲ್ಪನ ಆಕಿ. ಎಷ್ಟು ಸೊಕ್ಕ ಐತಿ ನೋಡಕಿಗೆ. ನೀ ಬೇಷ ಜಾಡ್ಸ್ಬೇಕಿಲ್ಲ, ನೀ ಹೆಂಗ್ ಸುಮ್ಮಿದ್ದಿ? ಹೋಲ್ ಬಿಡ ಅಂತೆ ಸುಮ್ಮನೆ ನಾನು. ಹ್ಞೂ ಸೀರೆ ಮಾತ್ರ ಭಾಳ ಚಲೋ ಐತಿ, ರೇಷ್ಮೆ ಸೀರೆ. ಏನಿಲ್ಲ ಅಂದ್ರೂ ಒಂದು ಮೂರ್ನಾಲ್ಕು ಸಾವಿರ ರೂಪಾಯಿ ಇದ್ದಿರ್ಬೇಕು ಇದು. ವಾವ್ ಅತ್ತೆ, ಈ ಸೀರೆ ನಿಮ್ಗೆ ಎಷ್ಟು ಚಂದ ಕಾಣಕತ್ತೈತ್ರಿ, ಸೂಪರ್ ಆಗೈತತ್ತೆ. ಹೌದಾ? ಯವ್ವ, ನಾ ಇಂಥ ಸೀರೆ ಒಮ್ಮೆ ಉಟ್ಟಿದ್ದಿಲ್ಲವ. ಹ್ಞೂ ಸೀರೆ ಮೆತ್ತಾಗ ಬೇಸೈತಿ, ಚಂದ ಬಾಳ ಐತಿ ಸೀರೆ. ನಿಮ್ಮ ಕಲರಿಗೆ ಆ ನಿಮಗೆ ಮ್ಯಾಚ್ ಆಗೈತ್ರಿ ಅತ್ತಿ. ಅಯ್ಯಯ್ಯಯ್ಯಯ್ಯ, ಇದೇನ ರೇಣಿ? ಆ ಲಗ್ನದಾಕಿ ಏನ್ ಚಂದ ಅರ್ಬಿ ಹಾಕೊಂಡಾಳ ನೋಡು, ಮೊಣಕಾಲ್ ಗಡ್ಡಿ ಮ್ಯಾಗ ಹಂಗೆ ಹಾಕೊಂಡಿರ್ತಾಳ, ತೋಳಿಲ್ಲಾರ್ದ ಹಂಗೆ ಹಾಕೊಂಡು. ನಿಮ್ಮ ಅತ್ತಿ ಬಾಯಿ ಕಿಸ್ಕೊಂಡ್ ಮಾತಾಡಕತ್ತಾಳ ಆಕಿ ಕೂಡು. ಹ್ಮ್ ಕೆಲವೊಂದಿಟ್ಟಿರ್ತಾವ ಬರೀ ಬಾಯಿ ಮಾತಿಗಟ, ಏನ್ ತಂದು ಕೊಡು ಯೋಗ್ಯತೆ ಇರಂಗಿಲ್ಲ. ತವ್ರ ಮನೆಗಿಂದ ಹತ್ತು ರೂಪಾಯಿ ತರೋ ಯೋಗ್ಯತೆ ಇರಂಗಿಲ್ಲ, ಆದ್ರೆ ಗುಡು ಗುಡು ಅಂತ ಮಾತಾಡ್ತಾವ ಕಲ್ಪನಕ್ಕ. ಹ್ಮ್ ಹಂಗೆ ಚಂದ ಆಗೈತಿವ. ಹ್ಮ್ ನಿನಗೂ ಭಾಳ ಚಂದ ಕಾಣ್ತತ್ ಬಿಡು.
ಹೌದ್ರಿ ಅತ್ತಿ, ನಮ್ಮ ಮನೇಲೆಲ್ಲ ನಾನು ಇಂಥ ಬಟ್ಟೆನ ಹಾಕೊಳ್ತಿದ್ದೆ. ನೀವೇನಾರ ಅಂತಾರ ಅಂತ ನಾ ಅನ್ಕೊಂಡಿದ್ದೆ. ನನ್ಗೆ ಸೀರೆ ಇದು ಕಂಫರ್ಟೇಬಲ್ ಅನ್ಸಂಗಿಲ್ಲ ರೀ ಅತ್ತಿ. ನೀವು ಬೈತಾರೋ ಏನೋ ಅಂತ ಅನ್ಕೊಂಡಿದ್ದೆ, ನೀವೇನೂ ಅನ್ಲಿಲ್ಲ ಸದ್ಯ. ಅಯ್ಯೋ, ಮತ್ತೆ ಅಷ್ಟು ಶ್ರೀಮಂತರ ಮನೆ ಯಾಕೆ ಮೊದ್ಲಿಂದ ಹಾಕೊಂತ ಬಂದಿ? ಅದಕ್ಕೇನಾಗತ್ತಾ ಹಾಕೊಂಡ್ ಅಡ್ಯಾಡು. ಅಲ್ಲ, ಈಗೇನು ಎಲ್ಲ ಹಾಕೊಂಡ್ ಅಡ್ಯಾಡ್ತಾರ. ಅವನಾರ ಯಾಕೆ ಹಾಕೊಂಡ್ ಅಡ್ಯಾಡ್ತಿ? ಅವನು ಒಂದೆರಡು ಬಿಚ್ಚಿಟ್ಟು ಬಿಡು, ಇನ್ನೂ ನೋಡಕ್ ಚಂದ ಕಾಣ್ತಾಳ. ಯತಿ ಯಾರು ಕೂಡ ಹೆಂಗ್ ಮಾತಾಡ್ಬೇಕಂತ ಗೊತ್ತೇ ಇಲ್ಲಲ್ಲ. ಸುಮ್ಮನೆ ಪಲ್ಯ ಸೋಸಕತ್ತಿ, ಸುಮ್ಮನೆ ಯಾಕೆ ಸೋಸ್ಬಾರ್ದು? ಆಕಿ ದೊಡ್ಡ ಮನೆ ತಂದ ಹೆಣ್ಣು. ಹಾ, ಆಕಿ ಇದು ಆಸ್ತಿ ಭಾಳ ಐತಿ. ಕೆಲವೊಂದಿರ್ತಾವ ಏನು ಇರ್ಲಿಕ್ಕಂದ್ರು ಒಣ ದಿಮಾಕ ಮಾತ್ರ ಭಾಳ ಮಾಡ್ತಿರ್ತಾವ. ಹ್ಮ್, ನನ್ ಸೊಸಿ ಹಂಗೇನಿಲ್ಲ, ಎಲ್ಲ ಐತೆ ಅಂದ್ರ ಹಿಂಗ ತೀರುದನ ಮಾನ್ಗೇಡಿ ಹೇಳು. ಮನ್ಯಾಗ ಆ ಗಂಡು ಹುಡುಗರು ಅದಾರ, ಚಂದಲ್ಲ ಈ ಮೊಣಕಾಲ್ ಗಡ್ಡಿಗೆ ಹಂಗೆ ಹಾಕೊಂಡು ತೋಳಿಲ್ಲಾರ್ದಂಗೆ ಹಾಕೊಂಡು ಅಡ್ಡಾಡೋದು. ಹೇಳು. ಏ ತಂಗಿ, ಇಂಥ ಬಟ್ಟೆ ಹಾಕೊಳಕ್ ಹೋಗ್ಬೇಡ ನಮ್ಮ ಮನ್ಯಾಗ. ಇದು ಪ್ಯಾಷನ್ ನಿಮ್ಗೇನ್ ಗೊತ್ತೈತಿ, ಸುಮ್ಮನೆ. ಹಾ, ಮುಲ್ಕಿ ಮಾತು ಹತ್ಕೊಳಕ್ ಹೋಗ್ಬೇಡ, ಹಂಗ ವಟ ವಟ ಅಂತಿರ್ತತಿ ಕಲ್ಪನಕ್ಕ. ನಿನಗೇನ್ ಇಷ್ಟನ ಹಾಕೋ, ನಿನಗೆ ಹೆಂಗ್ ಬೇಕು ಹಂಗಿರವ, ನಾ ಒಟ್ಟ ತಲೆ ಕೆಡಿಸ್ಕೊಳಂಗಿಲ್ಲ, ನೀ ಆರಾಮಾಗಿರ್ಬೇಕಷ್ಟ. ಕೆಲವೊಬ್ಬರಿಗೆ ಹೊಟ್ಯಾಗ ದಡಬಡಿಸ್ತಿರ್ತತಿ. ಹಾ, ನೋಡ್ ಊರ್ಕೊಳ ಮಂದಿನ ಬಾಳ ಐತಿ ಅವ್ವ, ಅದ್ರ ಕಣ್ಣಿದ್ರಿಗೆ ಅಡ್ಡಾಡಕ್ ಹೋಗ್ಬೇಡ, ಕಣ್ಣಿಗೆ ಕಲ್ಲು ಹೊಡಿತಂತ. ಹಾ, ಕಾಲಿಗೆ ಒಂದು ಕರಿದಾರ ಕಟ್ಕೊಡವ್ವ. ತ್ರಿಪುರ ಸುಂದ್ರಿ. ಹಾ, ಇದ್ ಎರಡು ಕಣ್ಣು ಇವ್ರಿಗೆ ಬಿಟ್ಟು ಬಿಟ್ಟು ಅಡ್ಡಾಡ್ತೀವಿ ನಾವು. ನೋಡತ್ತೆ ಹೆಂಗ್ ಮಾತಾಡ್ತಾವ ಆಕಿ. ಅಯ್ಯ, ಅದ್ರದ್ದೇನ್ ಕೇಳ್ತಿ ಬಿಡು, ಹೊಟ್ಟೆ ಸಂಕಟ ಬಿದ್ದೈತೆ ಅದಕ್ಕೆ. ಹ್ಮ್, ಹಾ, ಕಾಲ್ ಕೆಸ ಕುಚ್ಚ ಬರಕ್ ಅದ್ರ ಜೊತೆ ಮಾತಾಡ್ ಸುಮ್ರು. ಯಮ್ಮ, ಬಲೂನ್ ಮಾತ್ರ ದೊಡ್ಡದಾಗಿ ಉಬ್ಸಾಕತ್ತಾರೆ ಅಮ್ಮ. ಹಾ, ಎಂದ್ ಹೊಡಿತೈತೋ ಗೊತ್ತಿಲ್ಲ ಅಮ್ಮ, ನೆಲನ ಕಾಣವಲ್ದು. ಅದೊಂದು ಸೀರೆಗೆ ಬಾಯಿ ತಕ್ಕೊಂಡ್ ಅಡ್ಡಾಡ್ತಾರ ಮಂದಿ. ನೋಡ್ ನೋಡಿ ಹೆಂಗ್ ಹೊಟ್ಟೆ ಕಿಚ್ಚು ಬರ್ತೈತಿ. ಹಾ, ಅದ್ ಹಂಗ ಕಸಬರಿಗೆ ಐತಿ ಅದು. ನಿಮ್ಮ ಅವನು ಅವ್ರ ಪಾರ್ಟಿ. ಹ್ಞೂ, ಅವರು ನಮ್ಮ ಪಾರ್ಟಿಗೆ ಬರಂಗಿಲ್ಲ, ಅವ್ರ ಪಾರ್ಟಿ, ನಾವು ಅಷ್ಟು ಒಂದು ಪಾರ್ಟಿ. ಅವು ಹಂಗ ಅದಾವ, ಅದ್ರ ತಲೆನೂ ಕೆಡಿಸ್ಕೋಬೇಡ. ಇವತ್ತು ಅಡಿಗೆ ಏನು ಮಾಡಲಿ ಹೇಳು. ಅತ್ತಿ, ನನ್ಗೆ ಈ ರೊಟ್ಟಿ ಅದು ತಿನ್ನೋಕ್ಕಾಗಲ್ಲ ಅತ್ತಿ. ಪರಾಟ ಮಾಡಿಬಿಡ್ತೀರಾ? ಹಾಗೆ ಚಿಕನ್ ಮಾಡಿಬಿಡ್ತೀರಾ ಅತ್ತಿ? ಆ ಚಿಕನ ಈ ನಮ್ಮ ಮನ್ಯಾಗ ಎಂದು ಚಿಕನ್ ಮಟನ್ ಮಾಡೇ ಇಲ್ಲ. ನಮ್ಮ ಮನ್ಯಾಗ ಅದು ತಿನ್ನೋ ಪದ್ಧತಿ ಇಲ್ಲ. ಅಯ್ಯ, ಕಾಲ್ ಬದ್ಲಾದಂಗ ನಾವು ಬದ್ಲಾಗ್ಬೇಕು ಬಿಡ್ರಿ ಅತ್ತಿ. ಅದು ಈ ಹಿಂದಕ್ಕೆ ಮಾಡಿರ್ಲಿಕ್ಕಂದ್ರೆ ಏನಾತು? ಈಗ ಆಕಿ ಪಾಪ ಇಷ್ಟಪಟ್ಟು ಯಾಕತ್ತ ಮಾಡ್ಕೊಡ್ತೀನಿ, ಅದಕ್ಕೇನಾಗತ್ತ? ನಮ್ಮ ಮನ್ಯಾಗ ಹಿಂದಕ್ಕಿಂದನೂ ಮಾಡ್ಕೊಂತ ಬಂದಿಲ್ಲ. ನಮ್ಮ ಮನ್ಯಾಗ ಯಾರು ತಿನ್ನಂಗಿನೂ ಇಲ್ಲ ಅದನ್ನ. ಇವ್ ಗಂಡಸೂರು ಹೊರಗೆ ಹೋಗಿ ತಿಂದು ಬರ್ತಾರ ಅಟ್ಟ. ಹಾ, ಮನ್ಯಾಗ ಮಾಡಿದೆ ಅಂದ್ರೆ ನೋಡು. ಆ ಮುದೋಡಿಗೆ ಏನ್ ಕೇಳ್ತಿ ಬಿಡು, ಹಳೆಯ ಕಾಲದ್ದು, ಅದಕ್ಕೇನು ಗೊತ್ತೇ ಇಲ್ಲ. ಹ್ಮ್, ಬರೀ ಸಂಪ್ರದಾಯ ಹಂಗ ಹಿಂಗ ಅಂತೆಲ್ಲ ಅಲೆ ಅತ್ತೆ ಅಂತ ಮಾತಾಡ್ತದ. ಅದಕ್ಕೆ ನಾನು ನಿಮ್ಮ ಮೈದನ ಕೈಯಲ್ಲಿ ತರಿಸ್ಕೊಡ್ತೀನಿ. ಸುಮ್ಮನೆ ನೀನು ಕೋಣ ಕುಂತ್ಕೊಂತ ಸುಮ್ಮನೆ ತಿಂದ್ಬಿಡ. ಹಾ, ಓಕೆ, thank you ಅತ್ತೆ, my sweet ಅತ್ತೆ. ಅತ್ತೆ, ನೀವು ಹಳಿ ಕಾಲದವ್ರ ಥರ ಭಾಳ ಇದ್ದೀರಪ್ಪ. ಅಲ್ಲ, ಹಿಂಗೆಲ್ಲ ಇರಬಾರ್ದತ್ತೆ. ನೈಟಿ ಅದು ಹಾಕೋಬೇಕು ನೀವು ಮನೇಲಿ. ಇದೇನು ಮೂರು ಹೊತ್ತು ಸ್ಯಾರಿ ಉಟ್ಕೋತೀರಾ? ಹಾಂ, ಸ್ಯಾರಿ ಅದು ಈ ಬೇಸಿಗೆ ಕಾಲಕ್ಕೆಲ್ಲ ಸೆಕೆ ಅನ್ಸಲ್ಲ ಏನತ್ತೆ? ಹಾಕೊಳಬೇಕಿಲ್ಲ ಇವ, ನಿಮ್ಮ ಹಳೆಯ ಕಾಲದ್ದೈತಿ, ಬೀದಾಡ್ತತಿ. ಈ ಪ್ಲೇಟ್ ಸೆರಗ್ ಮಾಡಿ ಸೀರೆ ಉಡ್ತೀನಲ್ಲ, ಅದಕ್ಕೆ ಬಾಯಿ ಬಂದಂಗೆ ಮಾತಾಡ್ತತಿ. ಮೈ ತುಂಬ ಸೆರಗು ಹೊತ್ಕೊಂಡು ಅಡ್ಡಾಡ್ಬೇಕಂತ, ತಲೆ ಮ್ಯಾಗ ಸೆರಗ್ ಹಾಕೋಬೇಕಂತ ನೋಡುವ, ಹಿಂಗತಿ ಹೇಳ್ತತಿ ನಿಮ್ಮ ಮಾವ. ಅಯ್ಯೋ, ಈಗ ಯಾರು ಹಾಕೊಳ್ತಾರತ್ತೆ? ಹ್ಮ್, ಈಕೇನು ಫಾರಿನ್ದಾಗಿದ್ದ ಇಳಿದು ಬಂದಾರಗತಿ ಮಾತಾಡ್ತಾಳ ಅಲ್ಲಿ ಈಕಿ.
ಇದೇನೋ ಅಂತಾರಲ್ಲ, ನಡು ಬಂದಿದ್ದು ಹಿಡಿಲಾಸಲ್ಲ ಅಂತ. ನನಗೆ ಯಾಕ ಇದ್ರ ಮ್ಯಾಗ ಡೌಟ್ ಐತಿ. ಈ ಕೆಳಗೆ ಇಷ್ಟೇ ವಿಷಯ ಅಂದ್ರೆ ಏನ ಐತಿ. ಇದು ತುಂಬಿದ ಕೊಡ ಅಲ್ಲ, ಇದು ಅರ್ಕಳಿ ಕೊಡ ಇದು. ಇದರ ಹಿನ್ನೆಲೆ ಏನಂತ ಕಂಡು ಹಿಡಿಬೇಕು. ಕಂಡು ಹಿಡ್ದ ಹಿಡಿತೀನಿ. ಅತ್ತೆ, ನನ್ನ ಹತ್ರ ಎರಡು ನೈಟಿ ಇದಾವೆ, ಕಾಟನ್ ನೈಟಿ. ನಾನು ಆ್ಯಕ್ಚುಲಿ ಸ್ಲೀವ್ಲೆಸ್ ಹಾಕೊಳ್ತೀನಿ. ಅದಕ್ಕೆ ನೀವೇನು ಅಷ್ಟೊಂದು ದಪ್ಪ ಇಲ್ಲ, ಅವು ನಿಮಗೆ ಬರ್ಬೋದು. ಮನೇಲಿ ಹಾಕೊಳ್ರಿ ಅತ್ತೆ, ಚೆನ್ನಾಗಿ ಅನಿಸ್ತವೆ. ಹಾಂ, ಮಾವರಿ ಬೇಕಂದ್ರೆ ನಾನು ಎಲ್ಲ ಹೇಳ್ತೇನಂತ. ಹ್ಞೂ ಹ್ಞೂ ನೀ ಹೇಳ್ತೀನಿ ಅಂದ್ರೆ ಮುಗೀತು ತಗೋ. ಹ್ಞೂ ಯವ್ವ, ಆದ್ರೂ ನಾನು ಕಂಡ್ರೆ ಎಷ್ಟು ಜೀವ ಯವ್ವ ನೀನು. ನಿಮ್ಮಪ್ಪ ನಿಮ್ಮವ್ವ? ಅತ್ತೆ, ನನಗಂತ ಯಾರೂ ಇಲ್ಲ. ಆಸ್ತಿ ಎಲ್ಲ ಬೇಜಾನಾಗಿದೆ, ದುಡ್ಡಿದೆ, ಆದರೆ ತಂದೆ ತಾಯಿ ಪ್ರೀತಿನೇ ಇಲ್ಲ. ಅವರು ಅಂದರೆ ಹೆಂಗೆ ಹೇಳ್ಬೇಕತ್ತೆ, ಅವರು ಡೈವರ್ಸ್ ಆಗಿದೆ ಅವರಿಗೆ. ಸೊ ಏನು ಮಾಡೋಕ್ಕಾಗಲ್ಲ, ದುಡ್ಡೆಲ್ಲ ಇದೆ, ತಂದೆ ತಾಯಿನೇ ಇಲ್ಲ ನನಗೆ. ಇದ್ರೂ ಇಲ್ಲದೆ ಇರೋ ಥರ ಇದೀನಿ ನೋಡತ್ತೆ. ಏ ಯವ್ವ, ಸಮಾಧಾನ ಮಾಡ್ಕೊ, ಬೇಸರ ಮಾಡ್ಕೊಳಕ್ಕೆ ಹೋಗ್ಬೇಡ. ಹಾಂ, ನಾನು ನಾನು ಅದಿನಿಲ್ಲ, ನಿಮ್ಮ ತಾಯಿಗತಿ ನಾ ಅದೀನಿ. ನಿನ್ನ ತಾಯಿ ಇಲ್ಲ ಅಂತೇಳಿ ಹಾಂ ನೀನು ಅನ್ನಕ್ಕೆ ಹೋಗ್ಬೇಡ. ತಾಯಿ ಅಂದ್ರೂ ನಾನಾ, ಅತ್ತೆ ಅಂದ್ರೂ ನಾನಾ. ಹಾಂ, ನೀ ಅದನ್ನ ಚಿಂತೆ ಬಿಟ್ಬಿಡು. ರೊಕ್ಕದ ಮಹಿಮೆ ನೋಡಿ ಯಮ್ಮ ಹೆಂಗೈತಿ. ಹೌದವ್ವ, ಈಗಿನ ಕಾಲದಾಗ ಮನುಷ್ಯನ ರೊಕ್ಕನ ಆತತಿ. ಹಾಂ, ಮನುಷ್ಯತ್ವಕ್ಕೆ ಬೆಲೆ ಇಲ್ಲ, ಅದ್ರ ರೊಕ್ಕಕ್ಕೆ ಬೆಲೆ ಐತಿ. ಅಯ್ಯೋ ದೇವ್ರ, ಎಲ್ಲರೂ ರೊಕ್ಕ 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 ಅಂತ ಬಡ್ಕೊಂತಾವ. ಅವು ಹೆಂಗಿದ್ರು ಹಾಂ, ಅವು ಚಲೋ ಇರ್ಲಿಕ್ಕಂದ್ರೂ ಅವ್ರ ಶ್ರೀಮಂತಿಕೆ ನೋಡಿ ಇವು ಆಗಾದ ಬೀಳ್ತಾವ ಈಗಿನ. ಹಿಂದಕ್ಕ ಆ ತೀರ ಹಂಗತಿ ಇದ್ದಿದ್ದಿಲ್ಲವ, ಮನುಷ್ಯತ್ವಕ್ಕೆ ಬೆಲೆ ಇತ್ತು ನಮ್ಮ ಕಾಲದಾಗ. ಹಾಂ, ರೊಕ್ಕಕ್ಕೆ ಅಷ್ಟೊಂದು ಬೆಲೆ ಇದ್ದಿದ್ದಿಲ್ಲ. ಈಗ ರೊಕ್ಕಕ್ಕೆ ಭಾಳ ಬೆಲೆ ಐತಿ, ಮನುಷ್ಯತ್ವಕ್ಕೆ ಬೆಲೆ ಇಲ್ಲ.